ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷಾ ಅಭ್ಯರ್ಥಿಗಳಿಗೆ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಗವರ್ಮೆಂಟ್ ಇಂದ kpscಗೆ KAS proposal ಹೋಗಿದೆ. ಮುಂದಿನ ವಾರ ಮೋಸ್ಟ್ಲಿ ನೋಟಿಫಿಕೇಶನ್ ಆಗುತ್ತೆ ಅನ್ನೋ ಮಾಹಿತಿ ಕೂಡ ಇದೆ. ಆದ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇವಾಗ kpsc ಏನಾಗಿದೆ ಅಂತ ನೋಡಿದಿರಿ. ಆಯೋಗ ಸ್ಪ್ಲಿಟ್ ಆಗಿದೆ. ನಾಲ್ಕು ಜನ ಮೆಂಬರ್ಸ್ ನ್ಯಾಯಯುತವಾಗಿ ಅಭ್ಯರ್ಥಿಗಳ ಪರ ನಿಂತಿದ್ದಾರೆ. Ronaldo sir, Girish sir, Shanta madam ಮತ್ತೆ ಪ್ರಭುದೇವ ಸರ್ ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಜೊತೆಗೆ ಲತಾ ಮೇಡಮ್ ಅಂತಹ ಒಂದು ದಕ್ಷ ಅಧಿಕಾರಿ ಏನಿದ್ದಾರೆ, ಅವರು ಒಂದು ಬೋಲ್ಡ್ ಸ್ಟೆಪ್ ತಗೊಂಡು ಏನು ರಿಸಲ್ಟ್ಸ್ ನೆಲ್ಲ ರಿಲೀಸ್ ಮಾಡಿದ್ರು, ಅದು ಕೂಡ ನಮಗೆ ಗೊತ್ತಿದೆ. ಇವತ್ತು ಎಲ್ಲರೂ ಪೇಪರಲ್ಲಿ ಓದಿದ್ರೆ ಗೊತ್ತಿದೆ, ಅಧ್ಯಕ್ಷರು ಬಂದು ಏನೋ ಲೆಟರ್ ಬರ್ದಿದ್ದಾರಂತೆ, ಲತಾ ಮೇಡಮ್ನ ಟ್ರಾನ್ಸ್ಫರ್ ಮಾಡಿ ಅಂತ. ಒಂದು ಈ ರೀತಿ ನಾವು ದಕ್ಷ ಅಧಿಕಾರಿನ ಇವತ್ತು ಉಳಿಸ್ಕೊಂಡಿಲ್ಲ ಅಂದ್ರೆ ಮುಂದೆ ಯಾವ ಅಧಿಕಾರಿನೂ ಅಭ್ಯರ್ಥಿಗಳ ಪರ, ನ್ಯಾಯಪರ ಕೆಲಸ ಮಾಡೋದಕ್ಕೆ ಹಿಂಜರಿತಾರೆ. ಸೊ ಅದರಿಂದ ನಾನಿವತ್ತು ಎಲ್ಲ ಚಾನಲ್ಸ್ ಅಲ್ಲಿ ಮಾತಾಡ್ತಾ ಇದ್ದೀನಿ ಇದ್ರ ಬಗ್ಗೆನೆ, ಮತ್ತೆ ಗವರ್ಮೆಂಟ್ ನ ಕೂಡ ರಿಕ್ವೆಸ್ಟ್ ಮಾಡ್ಕೋತೀವಿ. ಇವತ್ತು ನಿಮ್ಮ ಕೆಲಸ ಏನಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ you have to trend savekpsc, support Latha Kumari ಅಥವಾ ಲತಾ ಮೇಡಮ್. ಈ ವಿಡಿಯೋ ಜೊತೆ ಹ್ಯಾಶ್ ಟ್ಯಾಗ್ ಕೂಡ ಹಾಕ್ತಾರೆ ನಮ್ಮ ಟೀಮ್ ಅವರು. ಎಲ್ಲರೂ ಟ್ರೆಂಡ್ ಮಾಡಿ ಒಂದು ಜೊತೆಗೆ ಬಿ ರೆಡಿ, ನೋಟಿಫಿಕೇಶನ್ ಬರುತ್ತೆ. ಓದೋದು ಒಂದ್ ಕಡೆ ಆದ್ರೆ this is very important. ನಾನು ಹೇಳ್ದಂಗೆ ನಿಮ್ದು ಒಂದು ಟ್ರಾನ್ಸಿಷನ್ ಫೇಸ್, kpsc ಅಲ್ಲಿ ಒಂದು ಒಳ್ಳೆ ರಿಫಾರ್ಮ್ಸ್ ತರುವಂತಹ phase. So you have to be ready to give time to this as well. Okay, all the best. God bless you all. I'll keep you updated. ಜೊತೆಗೆ ನಾವು ಕಳಿಸುವಂತಹ ಎಲ್ಲ ಲಿಂಕ್ ಏನು TV channel links ಎಲ್ಲ ಶೇರ್ ಮಾಡಿ ಅತಿ ಹೆಚ್ಚು. ಕರ್ನಾಟಕದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು ನಿಮ್ಮ ಜೊತೆ ಯಾವ ರೀತಿ ಈ ಒಂದು ಆಯೋಗ ನಿಮ್ಮ ಜೀವನದಲ್ಲಿ ನಿಮ್ಮ ಭವಿಷ್ಯದ ಜೊತೆ ಆಟ ಆಡ್ತಿದೆ ಅಂತ. So share as much as you can. Thank you.